ಫೋನ್ ಮಾಡ್ರಮ್ಮ.
ಎಲ್ಲರಿಗೂ ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ, ನೀವೆಲ್ಲರೂ ಕೂಡ ಈಗಷ್ಟೇ ತಮ್ನೈಲ್ನಲ್ಲಿ ಕಂಡಂತೆಯೇ, ಅದೇ ರೀತಿ ಈಗಷ್ಟೇ ವಿಡಿಯೋನಲ್ಲೂ ಕಂಡಂತೆಯೇ ನಮ್ಮ ಕರ್ನಾಟಕದ ರಾಜಕೀಯದಲ್ಲಿ ದಿಕ್ಕನೆ ಉಂಟಾದಂತಹ ಒಂದು ಸಮಸ್ಯೆಯ ಕುರಿತಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಇಂತಹ ವಿಡಿಯೋಗಳು ಲಭಿಸಲು ಬೇಕಾಗಿ ಈ ಚಾನಲನ್ನು ನೀವು ಮೊದಲನೇದಾಗಿ ಕಾಣುವುದಾದರೆ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತಿರದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಹೊಡೆಯಿರಿ. ಆದ್ದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನಿಮ್ಮ ನೋಟಿಫಿಕೇಷನ್ ಬಾರ್ಗೆ ಬಂದು ಸೇರುವುದು. ವಿಡಿಯೋಗೆ ಕಾಲಿಡೋಣ. ಪ್ರೀತಿಯ ವೀಕ್ಷಕರೇ, ಕರ್ನಾಟಕದ ರಾಜಕೀಯದಲ್ಲಿ ನಡೆದಂತಹ ಅತಿ ದೊಡ್ಡದಾದಂತಹ ಒಂದು ಸಮಸ್ಯೆಯಾಗಿದೆ ಇದು. ಈ ಕಲಾಪವು ಹೇಗೆ ಪ್ರಾರಂಭಿಸಿತು ಎಂದು ಹೇಳುವುದ ಹೇಳುವುದಕ್ಕಿಂತ ಮುಂಚೆ ಇದು ಎಮ್ ಎಲ್ ಸಿ ಯಾಗಿ ಸೆಲೆಕ್ಟ್ ಆದ ಸಚಿವರಾಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ ಇಲ್ಲಿ ಈ ಸದನದಲ್ಲಿ ಇರುವುದು. ಹೀಗೆ ನಮ್ಮ ದೇಶದಲ್ಲಿ ದೇಶದಾದ್ಯಂತವಾಗಿ ಅತ್ಯಧಿಕವಾಗಿ ಇಂದು ಸಮಸ್ಯೆಗಳಾಗುತ್ತಿರುವ ಒಂದು ವಿಷಯವಾಗಿದೆ. ಅಮಿತ್ ಶಾರವರು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು, ಸಂವಿಧಾನದ ಸಂವಿಧಾಯಕರಾದಂತಹ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಅವಹೇಳಿಸಿದ ಅದರ ಸಲುವಾಗಿ ಇಡೀ ದೇಶದಲ್ಲೇ ಕಾಂಗ್ರೆಸ್ ಕಾಂಗ್ರೆಸ್ ಪ್ರತಿಭಟಿಸುತ್ತಿದೆ. ನಮ್ಮ ದೆಹ ದೆಹಲಿಯಲ್ಲಿರುವಂತಹ ಪಾರ್ಲಿಮೆಂಟ್ನ ಹೊರಗೆಯೂ ಕಾಂಗ್ರೆಸ್ನ ಪ್ರಿಯಾಂಕಾ ಗಾಂಧಿ ಆಗಲಿ, ರಾಹುಲ್ ಗಾಂಧಿ ಆಗಲಿ, ನಮ್ಮ ಖರ್ಗೆ ಅವರಾಗಲಿ ಎಲ್ಲರೂ ಕೂಡ ಬಿ ಜೆ ಪಿಯವರ ವಿರುದ್ಧವಾಗಿ ಹೋರಾಡ್ತಾ ಇದ್ದಾರೆ. ಅದೇ ರೀತಿ ಬಿ ಜೆ ಪಿಯವರು ಕೂಡ ಕಾಂಗ್ರೆಸ್ನ ವಿರುದ್ಧವಾಗಿ ಅಂಬೇಡ್ಕರ್ ಅವರನ್ನು ನಾಶಪಡಿಸಿದ್ದು ಕಾಂಗ್ರೆಸ್ನವರು ಎಂದು ಹೇಳಿದರು. ಅದೇ ರೀತಿ ಕಾಂಗ್ರೆಸ್ನವರು ಕೂಡ ಅಂಬೇಡ್ಕರ್ ಅವರನ್ನು ನಾಶವಾಗಿಸಿದ್ದು, ಅವರನ್ನು ದೂರಿದ್ದು ಬಿ ಜೆ ಪಿಯವರೇ ಎಂದು ಆಚೆ ಈಚೆ ಇಬ್ಬರೂ ಕೂಡ ಫೋಟೋಗಳನ್ನು ತೋರಿಸಿಕೊಂಡು ಸದನದಲ್ಲಿ ಕಲಾಪಗಳನ್ನು ಮಾಡುತ್ತಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕದ ವಿಧಾನಸೌಧದಲ್ಲೂ ಕೂಡ ಅದೇ ರೀತಿ M L C M L C ಅವರು ಇರುವಂತಹ ಆ ಸದನದಲ್ಲೂ ಕೂಡ ಇಂತಹ ಪ್ರತಿಭಟನೆಗಳು ಹೆಚ್ಚಾಗಿದ್ದು, ಕೊನೆಗೆ ಸಿ ಟಿ ರವಿರವರನ್ನು Lakshmi ಹೆಬ್ಬಾಳ್ಕರ್ರವರು ತಟ್ಟನೆ ನೀನು ಕಾರಲ್ಲಿ ಗುದ್ದಿ ಇಬ್ಬರನ್ನು ಕೊಂದಿದ್ಯಲ್ವಾ ಎಂದು ತಟ್ಟನೆ ಹೇಳಿದಾಗ ಸಿ ಟಿ ರವರು ತಿರು ಸಿ ಟಿ ರವಿಯವರು ತಿರುಗಿ Lakshmi ಹೆಬ್ಬಾಳ್ಕರ್ರವರನ್ನು ಕರ್ನಾಟಕದ ಆರೋಗ್ಯ ಮತ್ತು ಕಲ್ಯಾಣ ಇಲಾಖೆ ಇಲಾಖೆಯ ಸಚಿವರಾದಂತಹ ನಮ್ಮ Lakshmi ಹೆಬ್ಬಾಳ್ಕರ್ರವರು ಅವರನ್ನು ವೇಶ್ಯೆ ಎಂದು ಪ್ರಾಸಿಕ್ಯೂಷನ್ ವೇಶ್ಯೆ ಎಂದು ಅವರು ಕೂಡಲೇ ಕಳೆದರು ಕರೆದರು. ಇದರಿಂದ ಬೇಸತ್ತ ನಮ್ಮ Lakshmi ಹೆಬ್ಬಾಳ್ಕರ್ರವರು ಕೂಡಲೇ ಸಭಾಧ್ಯಕ್ಷರಲ್ಲಿ ಹೇಳಿ ಅವರು ಅವರ ವಿರುದ್ಧವಾಗಿ ಕೇಸನ್ನು ಕೊಟ್ಟಿದ್ದಾರೆ. ಅವರ ವಿರುದ್ಧವಾಗಿ ಪೊಲೀಸ್ ಕೇಸನ್ನು ಕೊಟ್ಟು ಸಿದ್ದರಾಮಯ್ಯರವರು ಕೂಡ ಹೇಳಿದ್ದಾರೆ, ಇದು ಬಹಳ ಅಧಿಕ ರೀತಿಯಲ್ಲಿ ಫೈರ್ ಆಗುತ್ತದೆ, ದೊಡ್ಡ ವಿಷಯ ಇದು, ಕ್ರಿಮಿನಲ್ ಮೊಕದ್ದಮೆ, ಕ್ರಿಮಿನಲ್ ಕೇಸನ್ನು ತೆಗೆಯಬೇಕು, ಹೀಗೆ ಹೆಣ್ಮಕ್ಕಳನ್ನು ಹೀಗೆ ಏನೆಲ್ಲ ಬಾಯಿಗೆ ಬಂದಂತೆ ಹೇಳಿದರೆ ಇದು ದಿವಸ ಹೋಗುತ್ತಿದ್ದಂತೆ ಹೆಚ್ಚಾಗುತ್ತಾ ಹೋಗುತ್ತದೆ, ಆದ್ದರಿಂದ ಈಗಲೇ ಇದಕ್ಕೆ ತಡೆಯಾಗಬೇಕು ಎಂದುಕೊಂಡು ಸಿ ಟಿ ರವಿಯವರನ್ನು ಬಂಧಿಸಬೇಕು ಎಂಬ ಹೇಳಿಕೆಯನ್ನು ಸಿದ್ದರಾಮಯ್ಯರವರು ಕೊಟ್ಟಿದ್ದರು. ಇದೇ ರೀತಿ Lakshmi ಹೆಬ್ಬಾಳ್ಕರ್ ಅವರು ಕೇಸ್ ಕೊಟ್ಟು ಪೊಲೀಸರವರು ಎತ್ತಿಕೊಂಡು ಹೋಗುವಂತಹ ಒಂದು ದೃಶ್ಯಗಳನ್ನಾಗಿದೆ ನೀವೀಗ ಕಂಡದ್ದು. ಅದೇ ರೀತಿ ಪ್ರೀತಿಯ ಸಹೋದರರೇ, ಎತ್ತಿಕೊಂಡು ಹೋಗುವಾಗ ಸಿ ಟಿ ರವಿರವರು ನಾನೇನೂ ಮಾಡಲಿಲ್ಲ, ನಾನೇನೂ ಮಾಡಲಿಲ್ಲ ಎಂದು ಬೊಬ್ಬೆರಿತಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ನ ವಿರುದ್ಧವಾಗಿ ಧಿಕ್ಕಾರ ಧಿಕ್ಕಾರ ಎಂದು ಹೇಳ್ತಾ ಇದ್ದಾರೆ. ಈ ವಿಡಿಯೋದ ಈ ಫೋಟೋದಲ್ಲಿ ನಿಮಗೆ ಕಂಡಂತೆಯೇ ಅವರು ಆ ವೇಶ್ಯೆ ಎಂದು ಹೇಳಿದ ಸಂದರ್ಭದಲ್ಲಿ ಕೆಂಡಾಮಂಡಲಾದಂತಹ ನಮ್ಮ Lakshmi ಹೆಬ್ಬಾಳ್ಕರ್ ಅವರ ಫೋಟೋಗಳಾಗಿದೆ ನೀವೀಗ ಕಾಣುತ್ತಿರುವುದು. Lakshmi ಹೆಬ್ಬಾಳ್ಕರ್ ಅವರು ಕೂಡಲೇ ಸಿ ಟಿ ರವರ ವಿರುದ್ಧವಾಗಿ ನಿಮಗೆ ತಾಯಿ ಇಲ್ವಾ, ನಿಮಗೆ ತಂಗಿ ಇಲ್ವಾ, ಅಕ್ಕ ಇಲ್ವಾ, ನಿಮಗೆ ಮಗಳ ಮಗಳಿಲ್ವಾ ಹೀಗೆ ಎಂದು ಏನೆಲ್ಲ ಪ್ರಶ್ನಿಸಿದರು. ಪ್ರೀತಿಯ ಸಹೋದರರೇ, ನನಗೆ ಇದಕ್ಕೆ ಇದಕ್ಕೆ ಹೇಳಲಿಕ್ಕಿರುವುದು, ರಾಜಕೀಯದಲ್ಲಿ ಇಂತಹ ಹಲವಾರು ಸಮಸ್ಯೆಗಳು ಇಂದು ನಡೀತಾ ಇದೆ. ಇದಕ್ಕೆ ಒಂದು ಕೊನೆಯಾಗಬೇಕು. ಈ ಮೊದಲು ಸಿ ಟಿ ರವಿರವರು ನಾನೇನೂ ಮಾಡಲಿಲ್ಲ ಎಂದೆಲ್ಲ ಹೇಳಿಕೊಂಡಿದ್ದರು. ಆದರೆ ಪೊಲೀಸ್ನವರು ಒಳ್ಳೆಯ ರೀತಿಯಲ್ಲಿ ಚೆಕ್ ಮಾಡಿದ ನಂತರ ಅವರನ್ನು ಬಂಧಿಸಿದ್ದಾರೆ. ಅದೇ ರೀತಿ ಇವರನ್ನು ಕೋರ್ಟ್ಗೆ ಹಾಕಿ ಒಳ್ಳೆಯ ರೀತಿಯ ವಿಚಾರಣೆಗಳು ನಡೆಯಲಿರುವ ಸಾಧ್ಯತೆಗಳಿದೆ. ಮೊದಲು ಎರಡು ಜನರನ್ನು ಕೊಂದಾಗ ಯಾವ ರೀತಿಯಲ್ಲೂ ಕೂಡ ಇವರ ವಿರುದ್ಧವಾಗಿ ಪ್ರಕರಣಗಳು ದಾಖಲಾಗಿರಲಿಲ್ಲ. ಆದರೆ ಇದೀಗ ದೊಡ್ಡ ರೀತಿಯ ಪ್ರಕರಣಗಳು ದಾಖಲಾಗುವ ಸಾಧ್ಯತೆಗಳಿದೆ. ಯಾಕಂದರೆ ಇಡೀ ದೇಶದಲ್ಲೇ ಕಾಂಗ್ರೆಸ್ ಬಿ ಜೆ ಪಿ ಎರಡು ಫೈಟ್ ಆಗುತ್ತಿದೆ. ಇದರ ಸಲುವಾಗಿ ಆದರೂ ಇವರನ್ನು ಅಧಿಕ ರೀತಿಯಲ್ಲಿ ಶಿಕ್ಷೆಗೆ ಒಳಪಡಿಸಲಾಗುವುದು ಎಂದು ನಾವು ನೆನೆಸೋಣ. ಈ ಫೋಟೋದಲ್ಲಿ ನಿಮಗೆ ಕಾಣುವಂತೆಯೇ ನಿನಗೆ ಹೆಂಡತಿ ಇಲ್ವೇನೋ, ತಾಯಿ ಇಲ್ವೇನೋ, ಮಗಳಿಲ್ವೇನೋ ಎಂದೆಲ್ಲ ನಮ್ಮ Lakshmi ಹೆಬ್ಬಾಳ್ಕರ್ ಅವರು ಪ್ರಶ್ನಿಸಿದರು. Lakshmi ಹೆಬ್ಬಾಳ್ಕರ್ ಅವರು ವೇಶ್ಯೆ ಎಂದು ಕರೆಯಲ್ಪಟ್ಟ ಸಂದರ್ಭದಲ್ಲಿ ನಗುತ್ತಾ ಹೆಣ್ಮಕ್ಕಳು ಎಂದು ಹೇಳುವಾಗ, ಸ್ತ್ರೀಯರು ಎಂದು ಹೇಳುವಾಗ ಬೇಗನೆ ಬೇಸರವಾಗುತ್ತದೆ, ಅಳುತ್ತಾ ಹೋಗಿ ಸಭಾಧ್ಯಕ್ಷರಲ್ಲಿ ಕಂಪ್ಲೇಂಟನ್ನು ಕೊಟ್ಟುಕೊಂಡು ಅವರ ವಿರುದ್ಧವಾಗಿ ದೂರನ್ನು ಸಲ್ಲಿಸಿದ ದೃಶ್ಯಗಳನ್ನು ನಾವೆಲ್ಲರೂ ಕೂಡ ಕಂಡಿದ್ದೇವೆ. ಅದೇ ರೀತಿ ಕೆಂಡಾಮಂಡಲರಾದಂತಹ ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡಲೇ ಸಿ ಟಿ ರವರು ಹೊರಗೆ ಬಂದ ಬಂದ ಸಮಯದಲ್ಲೇ ಕಾಂಗ್ರೆಸ್ ಕಾರ್ಯಕರ್ತರು ಸಿ ಟಿ ರವಿಯವರಿಗೆ ಹೊಡೆಯಲು ಬೇಕಾಗಿ ಓಡೋಡಿ ಬಂದಂತಹ ದೃಶ್ಯಗಳು ನೀವು ಮೊದಲೇ ಕಂಡಿರಬಹುದು. ಅದೇ ರೀತಿ ಅಲ್ಲಿರುವಂತಹ ಪೊಲೀಸರು ಮತ್ತು ಇಲಾಖಾ ಸಿಬ್ಬಂದಿಗಳು ಬಂದು ಹಿಡಿಯಲಿಲ್ಲ ಅಂದರೆ ಸಿ ಟಿ ರವಿರ ವಿಷಯವು ಬಹಳ ತೀವ್ರದಿಂದ ಆಗಿರಬಹುದಿತ್ತು. ಯಾಕಂದರೆ ಕಾಂಗ್ರೆಸ್ನ ಕಾರ್ಯಕರ್ತರು ಬಂದಂತಹ ಆ ರಂಗ ನೀವೊಮ್ಮೆ ನೋಡಿ, ನೀವು ಮೊದಲು ನೋಡಿದವರಾಗಿರಬಹುದು. ಬಹಳ ಕೋಪದಿಂದ ರೋಷಾವೇಶವಾಗಿಕೊಂಡು ಓಡೋಡಿ ಬಂದುಕೊಂಡು ಅವರಿಗೆ ಹೊಡೆಯಲೇ ಬಂದು ಅವರ ಮೇಲೆ ಬೀಳುವಾಗ ಪೊಲೀಸರು ತಡೆದರು. ಇಲ್ಲ ಅಂದರೆ ಅವರ ಅವರಿಗೆ ಬಹಳ ಅಧಿಕ ರೀತಿಯ ಗಾಯಗಳು ಆಗಿರಬಹುದಿತ್ತು ಎಂದು ನಮಗೆ ಆ ವಿಡಿಯೋ ಕಾಣುವಾಗ ತಿಳಿಯುತ್ತದೆ. ಅದೇ ರೀತಿ ಅವರನ್ನು ಆಚೆ ಕಡೆ ತಲುಪಿಸಿಕೊಂಡು ಪೊಲೀಸರು ಅವರನ್ನು ರಕ್ಷಿಸಿದರು. ರಕ್ಷಿಸಿದ ನಂತರವೂ ಕೂಡ ಈ ಕಾರ್ಯಕರ್ತರು ಪೊಲೀ ಪೊಲೀಸರನ್ನು ತಳ್ಳಿಕೊಂಡು ಗಿಲ್ಸನ್ನು ಅಲ್ಲಿಂದ ಹೊಡೆಯಲು ಉರುಳಿಸಲು ಬೇಕಾಗಿ ನೋಡಿದರು. ಇಷ್ಟೊಂದು ಕೋಪವಿರುತ್ತಿದ್ದರೆ ಇವರು ಏನೆಲ್ಲ ಮಾಡುತ್ತಿದ್ದರು ಎಂದು ನಾವು ನಮಗೆ ಊಹಿಸಲು ಸಾಧ್ಯವಾಗುತ್ತದೆ. ಇದೇ ರೀತಿ ಈಗ ಕಾಣುತ್ತಿರುವಂತಹ ದೃಶ್ಯ ಸಿ ಟಿ ರವಿರನ್ನು ಎತ್ತಿಕೊಂಡು ಹೋಗುವಂತಹ ಒಂದು ದೃಶ್ಯವಾಗಿದೆ. ಇವರನ್ನು ಜೈಲಿಗೆ ಹಾಕಿದ್ದಾರೆ. ಈ ಕಾಣುವಂತಹ ಈ ಬ್ಲ್ಯಾಕ್ ಕೋಟ್ ಹಾಕಿದವರು Lakshmi ಹೆಬ್ಬಾಳ್ಕರ್ ಅವರ ಆಚೆ ಇದ್ದವರಾಗಿದ್ದಾರೆ. ಇವರು ಒಳ್ಳೆಯ ರೀತಿಯಲ್ಲಿ ಸಾಕ್ಷಿಯನ್ನು ಹೇಳಿದ್ದಾರೆ. ಅದು ಸರಿ, ಅವರು ಹೇಳಿದ್ದು ಸರಿ, ನಿಜ ಎಂದು ಇವರು ಸಾಕ್ಷಿಯನ್ನು ನಿಂತಿದ್ದಾರೆ. ಇದು ಸದನವಿಡೀ ಕಲಾಪ ನಡೆದಂತಹ ಒಂದು ಸಂದರ್ಭವಾಗಿತ್ತು. ಇವತ್ತು ಇವತ್ತಿನ ದಿವಸ ಅಧಿಕ ರೀತಿಯಲ್ಲಿ ಕಲಾಪಗಳು ನಡೆದಿದೆ. ಅದು ದೆಹಲಿಯಲ್ಲಾಗಲಿ, ಕರ್ನಾಟಕದ ವಿಧಾನಸೌಧದಲ್ಲಾಗಲಿ, ಅದೇ ರೀತಿ ಎಮ್ ಎಲ್ ಸಿಯ ಸೌಧದಲ್ಲಾಗಲಿ, ಎಲ್ಲ ಸೌಧಗಳಲ್ಲೂ ಬಹಳ ಅಧಿಕ ರೀತಿಯಲ್ಲಿ ಹೋರಾಟಗಳು, ಪ್ರತಿಭಟನೆಗಳು ನಡೆದಿದೆ. ಯಾಕಂದರೆ ಅಮಿತ್ ಶಾ ರವರು, ನೀವು ಕಾಂಗ್ರೆಸ್ನವರು ಅಂಬೇಡ್ಕರ್ ಅವರ ಹೆಸರು ಹೇಳುವುದಕ್ಕಿಂತ ದೇವರ ಹೆಸರು ಹೇಳಿದರೆ ನಿಮಗೆ ಸ್ವರ್ಗ ಲಭಿಸುತ್ತಿತ್ತು ಎಂಬಂತಹ ಅಂಬೇಡ್ಕರ್ ಅವರನ್ನು ಟ್ರೋಲ್ ಮಾಡುವಂತಹ ಒಂದು ಹೇಳಿಕೆಯನ್ನು ನೀಡಿದ ನೀಡಿದರ ವಿರುದ್ಧವಾಗಿ ಆಗಿದೆ ಕಾಂಗ್ರೆಸ್ನವರು ಹೀಗೆ ಹೋರಾಡುತ್ತಿರುವುದು. ಇದಕ್ಕೆ ನಮಗೆ ಹೇಳಲಿಕ್ಕಿರುವುದು, ಹೆಣ್ಮಕ್ಕಳ ವಿರುದ್ಧವಾಗಿ ಏನೆಲ್ಲ ಹೇಳಿದವರಿಗೆ ಅತಿ ಕಠಿಣವಾದ ಶಿಕ್ಷೆಯಾಗಲಿ ಎಂದು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ ಹಾಕುತ್ತಿದ್ದೇನೆ.